ಇನ್ನೊಂದ್ ಕಡೆ ಫೇಸ್ಬುಕ್ ವಾಟ್ಸಪ್ನಾಗ ಹೇಳ್ತಾರ ಅಭಿವೃದ್ಧಿ ಮಾಡಿ ಅಭಿವೃದ್ಧಿ ಮಾಡಿ ಅಂತ. ಏನ್ ಸುರಪುರ ಏನು ಸಿಂಗಾಪುರ ಆಗ್ಯದ ಏನು? ತಮ್ಮ ಕೈಗೆ ಅಧಿಕಾರ ಕೊಟ್ಟಿಲ್ಲ. ಒಂದ್ ಕಡೆ ಇಪ್ಪತ್ತೈದು ಸಾವಿರ ಮನೆಗೆ ಗೊತ್ತಂದ್ರೆ ಇಪ್ಪತ್ತೈದು ಸಾವಿರ ಓಟ್ಲಿ ಬಿದ್ರಿ ನೀವು. ಯಾಕಂದ್ರ ಹೆಂಡತಿ ಮನೆ ಗಂಡ ಜಗಳ ಚೀರಿ ನೀವು. ಇವತ್ತು ತಾಲೂಕ್ನಾಗ ಏನಾಗ್ಬಿಟ್ಟಿದ್ರೆ ಜಾತಿ ಜಾತಿ ನಡ್ಬರ್ಕ ಜಗಳ, ಅಣ್ಣ ತಮ್ಮರ ಅಣ್ಣ ತಮ್ಮರ ಜಗಳ, ಸ್ವಾಮಿ ಹೋದ್ರಪ್ಪ ಅಂದ್ರೆ ಸ್ವಾಮಿಗಳ ಮಧ್ಯನ ಜಗಳ, ಅಲ್ಲೇ ಇಬ್ಬರು ಅಣ್ಣ ತಮ್ಮರು ಇದ್ರಪ್ಪ ಅಂದ್ರೆ ಅಣ್ಣ ಒಬ್ಬನಿಗೆ ದವಾಖಾನೆ ಸಹಾಯಕ ಇರ್ತಾನೆ ಬಿಡ್ತಾರ, ತಮ್ಮ ಮಾತಾಡ್ಸಕ್ ಹೋಗಿರ್ತಾರ. ಇಂಥವೆಲ್ಲ ಹಚ್ಚುವಂತ ಕೆಲಸ ಮಾಡಿದ್ರಿ. ಆದ್ರೆ ಜನ, ಸುರಪುರ ಜನ ಯಾವತ್ತು ಬಹಳ ಬುದ್ಧಿವಂತರದಾರ, ತಮಗ್ ಗೊತ್ತಿರ್ಲಿ. ತಾವ್ ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಎಲ್ಲೋ ಒಂತಲ್ಲಿ ಭಾಷೆ ಹೋದ್ರೆ ನೂರು ಫಾರ್ಚುನರ್ ಅವಂತ. ಇವತ್ತು ಕೊಡೆಕಾಲಕ್ಕೆ ಯಾರು ಬರಬೇಡ ಬರಬೇಡ ಅಂದ್ರೆ ಒಂದು ಐವತ್ತು ಗಾಡಿ ಹೋಗಿ ಬಂದವ, ಯಾರು ಬೇಡ ಅಂತ ಹೇಳಿದ್ರು. ಕಾಲ ಎಲ್ಲ ಚಕ್ರ ತಿರುಸ್ತದ. ಯಾಕಂತಂದ್ರ ಕೊಡೆಕಲ್ ಬಸವಣ್ಣ ಗಟ್ಟಿ ಅದಾನ. ಮಾತ್ ಮಾತಿ ದೇವ್ರ ಮ್ಯಾಗ ಆಣೆ ಮಾಡ್ತಾರ. ಕೊಡೆಕಲ್ ಬಸವಣ್ಣ ನೋಡಿಕೆಯಲ್ಲಿ ಕೊಡೆಕಲ್ ಬಸವಣ್ಣ ಫಸ್ಟ್ ನೋಡ್ಕೊಂಡ್ ಬಿಟ್ಟ ಕೊಡೆಕಲ್ ಬಸವಣ್ಣ ಮುಂದೆ ನೋಡ್ಕೊಂತಾನ. ಇದು ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಶತಶುದ್ಧ. ಇವತ್ತ ರಾಮ ಲಕ್ಷ್ಮಣ ಐದ್ ಮಂದಿ ಪಂಚಪಾಂಡವರು ನೋಡ್ತೀವಿ. ಇವತ್ತ ಒಂದ್ ಕಡೆ ಇವತ್ತ ಅಣ್ಣ ಬಂದ್ರ ಇನ್ನೊಂದ್ ಕಡೆ ತಮ್ಮಂದಿರು ಇವತ್ತ ಸೇರ್ಪಡೆ ಆಗೋದು ದಿಕ್ಕು ತಪ್ಪಿ ಸೇರ್ಪಡೆ ಹಾಕತ್ತಾರ ಇವತ್ತು. ಯಾಕಂತಂದ್ರ ಸುಳ್ಳಿನ ಬಿಜೆಪಿಯನ್ನು ಭರವಸೆ ನಂಬಿಕೆ ಜನ ಮೋಸ ಹೋಗ್ಬಿಟ್ರ. ಯಾವತ್ತು ಸುರಪುರ ಡಾಕ್ಟರ್ ದಿವಂಗತ ರಾಜ ವೆಂಕಟಪ್ಪ ನಾಯ್ಕನ್ ಕಳ್ಕೊಂಡು ಅವತ್ತು ಸುರಪುರ ಸತ್ಯ ಅನ್ನೋದು ಎಲ್ಲ ಜನರಿಗೆ ಅರ್ಥ ಆಗ್ಬಿಟ್ಟದ. ನಿಜ ಕೇಳ್ಬೇಕಂತಂದ್ರ ಮುಂಬರುವ ದಿನಗಳಲ್ಲಿ ತಮಗೆ ಗೊತ್ತಿರ್ಲಿ, ಕಳೆದ ಬಾರಿ ಲೀಡ್ಕಿಂತ ಹತ್ತು ಸಾವಿರ ಹೆಚ್ಚಿಗೆ ಲೀಡ್ ಹೆಚ್ಚಿಂದ ಗೆಲ್ತ ಹೊರತು ಕಡಿಮೆ ಅಂತ ಆಗಕ್ ಸಾಧ್ಯನೇ ಇಲ್ಲ. ಹಂಗಾಗಿ ತಾವೆಲ್ಲರೂ ಇದು ಬಹಳ ಸೀರಿಯಸ್ ತಗೋಬೇಕಾಗ್ಯದ. ನಾವು ಗೆದ್ದೀವನ್ನಂತ ಮೈ ಬಿಟ್ಟು ಎಲೆಕ್ಷನ್ ಮಾಡುವಂಗಿಲ್ಲ. ಯಾಕಂದ್ರ ಅವ್ರು ಯಾವ ರೀತಿ ಯಾವ ರೀತಿ ಯಾವ ತರ ಗಾಳ ಹಾಕ್ತಾರ ತಮ್ಗೆ ಗೊತ್ತಿಲ್ಲ. ತಾವ್ ಯಾರು ಎದುರು ಹೋಗ್ಬೇಡ್ರಿ, ಯಾರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ನಮಗ ಸಂವಿಧಾನ ಹೇಳ್ಕೊಟ್ರ, ಸ್ವತಂತ್ರ ಸಿಕ್ಕ ನಮಗ, ಯಾರು ಭಯ ಪಡುವಂತಾಗಿಲ್ಲ. ತಮಗೆ ಏನಾರು ಭಯ ಆಗಿರುವಂತ ರೀತಿ ಇದ್ರು ಕೂಡ ತಾವ್ ಯಾರೋ ನಮ್ ಕೆಲವರು ಹೇಳಿದ್ರ ಬಹಿರಂಗ ಬರ್ತೀವಿ ಬಹಿರಂಗ ಬರ್ತೀವಿ ಅಂತ ನಿನ್ನೆ ಮಾತಾಡಿದ್ರು, ಮೊನ್ನೆ ಮಾತಾಡಿದ್ರು, ರಾತ್ರಿನವ್ರು ಪ್ಯಾಕಪ್ ಮಾಡಿದ್ರು. ಆದ್ರೆ ಇರ್ಲಿ, ನೀವು ಬಹಿರಂಗ ಬರ್ಲಿಕ್ಕೂ ಕೂಡ ನಿಮ್ಮ ಅಭಿಮಾನ ಐತಲ್ಲ, ದಿವಂಗತ ಡಾಕ್ಟರ್ ವೆಂಕಟಪ್ಪ ನಾಯಕರ ಮೇಲೆ ಅಭಿಮಾನ ಇರ್ತಕ್ಕಂಥದ್ದು ನಮ್ಮ ವೇಣುಗೋಪಾಲ್ ನಾಯಕರ ಮೇಲೆ ಅಭಿಮಾನ ಇಟ್ಟು ಬರುವಂತ ಏಳು ತರದಲ್ಲಿ ಕಾಂಗ್ರೆಸ್ ಚಿಹ್ನಕ್ಕೆ ಮತ ಹಾಕಿ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತ ಮತ್ತೊಮ್ಮೆ ಅವ್ರಿಗೆ ಕೈ ಮುಗಿದು ಕೇಳ್ಕೊತೀನಿ. ಮತ್ತೆ ಅವರು ಹೆಂಗಂತಂದ್ರೆ ವೇಣುಗೋಪಾಲ್ ಅಣ್ಣವ್ರದ್ದು ಒಂದು ಹೇಳ್ತೀನಿ ನಿಮಗೆ, ವಿದ್ಯಾವಂತರದಾರ ಅವ್ರು, ಯಾರು S L C P U C fail ಆಗಿಲ್ಲ, ಇಂಜಿನಿಯರಿಂಗ್ ಮುಗಿದಾರ. ಒಬ್ಬ ಸುರಪುರ ನಾಯಕ ಬೇಕಾಗ್ಯದಪ್ಪ, ಗೊತ್ತಿರ್ತ ನಾಯಕ, ಒಂದು ಒಳ್ಳೆ ಅವಕಾಶ ಅದ. ವಿಧಾನಸೌಧದ ಬಗ್ಗೆ ನಮ್ಮ ಸುರಪುರ ಬಗ್ಗೆ ಮಾತಾಡುವಂತಿಲ್ಲ, ಬರೀ ರಾಜ್ಯ ರಾಜ್ಯಕ್ಕೆ ಮಾತಾಡೋದಾರ, ಕೇಂದ್ರದ ಮಾತಾಡೋದಾರ. ನಮ್ಮ ಸುರಪುರ ವಾಸ್ತವ ಮಾತಾಡುವಂತ ಒಬ್ಬ ನಾಯಕ ಬೇಕಾಗ್ಯದ. ಅಂತ ಗುಣಗಳ ಲಕ್ಷಣಗಳು ಎಲ್ಲ ನಮ್ಮ ರಾಜ ವೇಣುಗೋಪಾಲ್ ನಾಯಕ ಅವರಿಗೆ ಅದಾವ. ತಾವು ದಯವಿಟ್ಟು ಬರುವಂತ ಏಳನೇ ತಾರೀಕು ಕಾಂಗ್ರೆಸ್ ಪಕ್ಷಕ್ಕೆ ರಾಯಚೂರು ಲೋಕಸಭಾ ಆಗಿರ್ಬೋದು, ಸುರಪುರ ವಿಧಾನಸಭಾ ಆಗಿರ್ಬೋದು, ಬರುವಂತ ಕಾಂಗ್ರೆಸ್ ಏಳನೇ ತಾರೀಕು ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಮತವನ್ನು ಹಾಕದಲ್ಲದೆ ತಮ್ಮ ಸಂಬಂಧಿಕರು, ಅಣ್ಣತಮ್ಮರು, ತಮ್ಮ ಊರು ಮುಖಂಡರಿಗೆ ಎಲ್ರಿಗೂ ಓಟಾಕಿ ಪ್ರಚಂಡ ಬಹುಮತದಿಂದ ಆರಿಸ್ತರ್ಬೇಕಂತ ತಮ್ಮೆಲ್ಲ ಗರಟಿ ಗ್ರಾಮಸ್ಥರಿಗೆ ಕೈ ಮುಗಿದು ಕೇಳಿಕೊಳ್ತಾ ನನಗೆ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲ ಸಮಸ್ತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೂ ಮತ್ತು ಡಾಕ್ಟರ್ ವೆಂಕಟಪ್ಪ ನಾಯಕ ಅಭಿಮಾನಿಯವರಿಗೆ ಕೈ ಮುಗಿಸ್ತಾ ನಾನು ಮಾತು ಮುಗಿಸ್ತೇನೆ. ಕಾಂಗ್ರೆಸ್ ಪಕ್ಷಕ್ಕೆ, ರಾಜ ವೇಣುಗೋಪಾಲ್ ನಾಯಕ್ ಅವರಿಗೆ.